ಕಚ್ಚಳಕ ಚಟ್ಕ ಮುರ್ಕಿ ಗೋಕಾಕ ಬ್ರಾಂಡಿ
ಏನೋ ಕಟ್ಟ ಆತ್ ನೋಡ್ ನಿಂದ.
ಕಟ್ ಆತರ್ ಕಟ್
ಪೂರಾ ಕಟ್ಟ ಆತ.
ಎರಡನೇದ ಎರಡನೇದ.
ಒಬ್ಬ ಇದಾರ ಹಿಂದ ಯಾವ ಹೊಚ್ಚಾಕತ್ತ ನೋಡಿ ಮಗ. ಏನು ಮಾರಾಯ ಬ್ಯಾತಾನ ಹಿಂಗ ಮಾಡ್ಯಾರಿ. ಏ ಕಾಕ, ಏ ಹೋರಿ ಕಾಕ, ಕೈ ಬಿಡ್ಸಟ್ಟ ಅವ್ರ. ಸೈಡ್ ಆಗ್ರಿ, ಹುಕ್ಕ ಕೇಳ್ದ ಸೈಡ್ ಆಗ್ರಿ, ಹುಕ್ಕ ಕೇಳ್ದ ಸೈಡ್ ಆಗ್ರಿ, ಹುಕ್ಕ ಚಲ್ಲಗಿ ಸೈಡ್ ಆಗ್ರಿ. ಬಂದೈತೆ ನಾನು ಏನಾಟ ಬಂದೈತಿ, ಜಗ್ಗ್ಯಾಡಿ ಬಂದೈತೆ. ಏ ಕುದುರೆಯ ಸೈಡ್ ಆಗು,
ಯಾರು ಹೊಡ್ಯಾತಾರ ಅವನ?
ಜಗಳ ಕಣಕ್ ಹಾಕೋದೈತಿ ಇವತ್ತ.
ಅದನ್ನ ಯಾರು ಹೊಡ್ಯಾತಾರ? ಜನಪ್ಪ
ನೋಡ್
ಜನಪ್ಪ ಹೊಡ್ಯಾತಾನ.
ಇವತ್ ನನ್ ಮುಗಿಯಂಗಿಲ್ಲಪ್ಪ, ಇವ ಚಂಚನ ಉತ್ತರದ ಚಾಲೋ.
ನಾಗನೂರ, ಕೊಣ್ಣೂರ ಇವು ಎರಡು ಗಾಡಿ ಹೊಳ್ಳಿ.
ನೋಡಾಕ್ ಬರೋರ್ ಲಘು ಬರ್ರಿ ಅಣ್ಣ, ಚಾಲೋ ಆಗ್ಯಾವ ಅಂತ ಹೇಳ್ರಿ ಫೋನ್ ಹಚ್ಚಟ.
ಈಗ ಬೀಳಪ್ಪ ಆಟ.
ಇಬ್ಬರು ತಿಂಡಿ ಡ್ರೈವರ್ಗಳು ಬರವ. ಹೋಗ್ಲಿ ಹೋಗ್ಲಿ, ಸೀದಾ ಮಾಡುವಣ, ಸೀದಾ ಮಾಡಿ ನಮಗದು ಬೈಕಿಗೆ ಬಿಡಿಸಿ ಸೀದಾ ಮಾಡ್ಕೊಂಡ್ ಆಡ್ಸಿರಿ.
ಟೈಮ್
ಏನ್ ಟೈರ್ ಹೋಗಿ ಮನಿಗೆ ಹಾಕೋದಾಡ್ರಿ ನೀವು. ನಿಮ್ಮ ಟೈರ್ದಾಗಿನ ಗತಿ ಏನು ಉಳ್ದಿಲ್ಲ.
ನೋಡ ಹೌದಾ?
ಏ ಅಪ್ಪ, ಏ ಸರಿ, ಏ ನಡ್ರಿ ಅಣ್ಣ, ಏನ್ ಸರ್ ಕೊಡ್ರಿ. ಏ ಅಣ್ಣ, ಏ ಅಚ್ಕಟ್ಟಾಗ್ರಿ, ಏ ತೊಡೆ ಮಂದಿ ಅಚ್ಕಟ್ ಹೋಗ್ರಿ ಅಪ್ಪ. ಏ ಅಣ್ಣ ನಡ್ರಿ, ಹೊರಗ್ ನಡ್ರಿ, ಹೊರಗ್ ನಡ್ರಿ. ಏ ಅಣ್ಣ, ಏ ಕಮಿಟಿ ಅವ್ರೆಲ್ಲ ಹಿಂಗ್ ನಿಂತ್ರ ಹೆಂಗಪ್ಪ? ಸೈಡ್ ಕೊಡ್ರಿ ಮುಂದ್ ನಡ್ರಿ, ಅಲ್ಲಿ ಮುಂದ್ ನಡ್ರಿ. ನಮ್ಮ ಹೋರಿ ಕಾಕಾರ ಬಂದ್ರು, ಉಲೋಟ ಕಾಕ ಬಂದ, ಸೈಡ್ ಕೊಡ್ರಿ ಕಾಕಾರ ಬರ್ರಿ. ಏ ಅಣ್ಣ ಈಚ ಕಡೆ ಬಾ, ಬಾ ಕಡೆ ಕುಂಡ್ರಿ ಕಾಕಾರ ಕುಂಡ್ರಿ. ಪರ್ಸೋಣ ಆಚ ಕಡೆ ನೀ ಹತ್ತು, ಈಚ ಕಡೆ ಹೊಳ್ಯಾಪನ ಹತ್ತಾನೆ, ಜಗಿಸ್ಬಿಡ್ರಿ ಆತಾರ.
ಯಾರು
ಏನ್ ಇನ್ನೊಂದು ಮಾಯಿಕ್ ಎಲ್ಲೈತಪ್ಪ?
ಮನಿಗೆ ಹೋದಾರನ? ಏ ಆಯ್ತು ಹೋಗ್ತಾರ. ಹಾ, ಇನ್ನೊಂದು ಮನೆ
ಅಧ್ಯಕ್ಷರ ಮಾಯಿಕ್ ಹೋದಾರೇನ್ರಿ?
ಅವ್ನ ಟೈರ್ ಇವು ನೋಡಲ್ಲ ಫಸ್ಟ್
ಕಾಕ ಬಾಯಿಲಿ ಉಗಿ ಬಾ, ಹೊಡೆದ ಉಗಿ ಬಂದ.
ಏ ಕೆಂಚ ಕೆಂಚ
ಮಳಿ ಬಂದಾಗ ಸಂಗಡಿಬೇಕು, ಮಳಿ ಬಂದಾಗ ಗೊಂಗಡಿಬೇಕು, ಅಳಿಯ ಬಂದಾಗ ಅಂಗಡಿಬೇಕು.
ಏ ಕೆಂಚಪ್ಪ ಕುದುರೆ ಎಲ್ಲಿದೆ?
ಮದ್ವಿ ಮಾಡಾಕ ಗಡಿಗೆ ಮಾಡಾಕ ಮಣ್ಣು ಬೇಕು, ಚಿತ್ರಾನ್ನ ತೆಗ್ಯಾಕ ಮಣ್ಣು ಬೇಕು, ನಾಟಕದಾಗ ಹೆಣ್ಣು ಬೇಕು, ಡ್ಯಾನ್ಸ್ ಹೊಡಿಯಾಕ.
ಎಷ್ಟು ಬಿಟ್ಟು ಅರ್ಬಿ ಹಾಕೊಂಡ್ ನೋಡಿ ನಿನ್ನ ಕಡೆ ನಮ್ಮ ಮಂಜ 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 ಏ ಮಂಜ ಎಲ್ಲಿ
ಕಾಕ ಏನ್ ಇವ್ರ ಹೊಡತ ಅಣ್ಣಾರ ಬರ್.
ಕೇಳ ಓನ್ಯಾಗ ಎಷ್ಟು ಬಿಟ್ಟು ಅರಿಬಿ ಹಾಕ್ಯಾವ
ಏ ಅಣ್ಣ ಸೈಡ್ ಆಗ್ರಪ್ಪ.
ಹಾ
ಕುದುರೆ ಕೆಂಚು ಅಧ್ಯಕ್ಷರ ಕರೆಯತ್ತಾರ.
ಹುಡುಗ ಮುಂಜಾನೆ ಏನೋ ಒಂದ್ ಅರ್ಧ ಬಿಟ್ಟು ಹೊಳಿಗೆ ಹೋಗೋಣ ಅಪ್ಪರೆ ನೋಡಿ ಹಿಂದ್ ಹೊಳಿಗೆ ಆಟ ಹೊಂಟಾವದ.
ಏನೋ ನೀರ್ ಸುರಾತ ತರಬ್ತೀರಿ ನೋಡಿ, ಏನ್ ಮಾಡ್ತೀರಿ ನೋಡ್ರಿ ಅಣ್ಣ. ಕೂಲೆಂಟ್ ನೀರ ಓರ್ಕುಲ ಆಂಬಲನ ಬೀಳಾಕತ್ತಾವು, ಬಿಗಿ ಅವ್ರ ಇದ್ರ ಬಿಗಿರಿ, ಬಿಡಬೇಡ ಹಿರಿಯ ಒಂದಿಟ ಜಾಗಿನ ಈಚ ಕಡೆ ಲೈನಿಗೆ ತಗೊಂಬ ಒಂದಿಟ.
ಏ ಅಣ್ಣ ಸೈಡ್ ಆಗು.
ಬೈಕ್ ಮ್ಯಾನ್ ದೊಡ್ಡ ಬೈಕ್ ನೀರು ಏನದ?
ಹುಕ್ಕ ಕೇಳ್ತೈತ್ರಿ, ಮುಂದಿನವ್ರ ಸೈಡ್ ಆಗ್ರಿ. ಹುಕ್ಕ ಕೇಳ್ತೈತಿ, ಸಡ್ಲಾಗೈತಿ.
ಬೈಕ್ ನಂಬರ್ ಫೋನ್ ಪೇ ಮಾಡುವ
ಬಸವಣ್ಣ ಬರ್ರಿ, ಈ ಕಡೆ ಬರ್ರಿ, ಹೋಗ್ಬೇಡ ಬರ್ರಿ ಬಸವಣ್ಣ.
ಐತೇನು ಫೋನ್ ಕೊಟ್ಟ. ಈಗೇನು ಆಡ್ದೂರ ಆಟ ಮಾಡಿದ.
ಏ ಬಿಡಬೇಡ, ಸಡ್ಲಿ ಬಿಡಬೇಡ, ಹಿಡಿ ಒಂದಿಟ್ಟ ಜಗ್ಗಿಡ.
ಮನ್ಯಾಗ ಮನ್ಯಾಗ
ಹಲೋ, ಬಿಡಬೇಡ ಬಿಡಬೇಡ
ಕೆಂಚಪ್ಪ ಕುದುರೆ.
ಬಿಡಬೇಡ. ಬಂದೈತ್ ಸನಿಯದಾಗ ಬಿಟ್ಟಿ ಫೇಲ್ ಆಗತ್ ನೋಡ. ಬಿಡಬೇಡ, ಒಟ್ಟ ಬಿಡಬೇಡ. ಗಿಡಕ್ಕೆ ಹಚ್ಚರ ಏನ ಬಿಡಿದಾಣ, ಗಿಡಕ್ಕೆ ಹಚ್ಚಬೇಡ, ವಿಚಾರ ಮಾಡ. ದಂಡಿ ಓದದಿ. ಏ ಅಣ್ಣ ಪ್ಯಾರಾಗೇಟ್ ಬಿಡ್ರಪ್ಪ.
Eicher ಮಾಡಿ ನೋಡಣ, ಹೆಂಗ್ ಎಲ್ಲಿ ಮಾಡ್ಯಾರ?
ಸೊಣ್ಣ ಎಲ್ಲಿದಾರೆ? ಸೊಣ್ಣ ಸೊಣ್ಣ ಬಿಡಬೇಡ.
ಮೊಬೈಲ್ ಬಂದಿಲ್ಲ ಮಾರ. ಬಂದ್ ಮಾಡಕ.
ಕಚ್ಚಳಕ ಚಟ್ಕ ಮುಡ್ಕಿ ಗೋಕಾಕ ಬ್ರಾಂಡಿಂಗ್.
ಏ ಏನೋ ಕಟ್ಟಾತ್ ನೋಡ್ ನಿಂದ,
ಕಟ್ಟ ಹತ್ತಾರ ಕಟ್ಟ
ಪೂರಾ ಕಟ್ಟಾತ.
ಗಾಡಿ ಇಂಜನ್ ಕಟ್ಟಾತು, eicher ಗಾಡಿ ಇಂಜನ್ ಕಟ್ಟಾತು.
ಈ ಕಮಿಟಿ
ಎರಡನೇದ ಎರಡನೇದ
ಎಲ್ಲಾರು ಹೊರನಾಡ್ರ, ಎಲ್ಲಾರು ಹೊರನಾಡ್ರಿ, ಎಲ್ಲಾರು ಹೊರನಾಡ್ರಿ.
ಆಯಲ್ ಬತ್ತೋ ಏನೆಲ್ಲ ಗಾಡಿ ಆಡೋದಿಲ್ಲ, ಆಯಿಲ್ ಗಾಡಿ ಆಡ್ಬೇಕ್ಲಕ್ಕೋ.
ಕಮಿಟಿ
ಆಯಿಲ್ ಬತ್ತ ಏನ ಇಂಜನ್ ಮಾತ್ ನಡ್ಬಾರ್ಕಂಡಾತು, ಇಂಜನ್ ಕಂಡಾತ್ ಮಾತ್.
ಏ ಬಡಗಿ ತಾಯಿಲಿ, ಏ ಬಡಗಿ ತಾಯಿ, ಹೊರ ಬರ್ರಿ, ಏ ಹೊರ ಬರ್ರಿ ಎಲ್ಲ. ಏ ಸರಿ ಅಣ್ಣ, ಸರಿ, ಎಲ್ಲ ಹೊರ ಬರ್ರಿ, ಹೊರ ಬರ್ರಿ, ಎಲ್ಲ ಹೊರ ಬರ್ರಿ.
ಏ ಸೈಡ್ ಕೆಳಕ್ ಕೊಂಡ್ರಿ, ಕಾಲ್ ಕಾಲ್. ಆಯ್ತು, ನಾವು ವಿಡಿಯೋ ಮಾಡತ್ತಿದ್ವಿ.
ಏನ ಒಂದ್ಸಲ ಗಾಡಿ ಸೈಡ್ ಆಗ್ರಿ, ಸೈಡ್ ಆಗ್ರು ಅಣ್ಣ, ಸೈಡ್ ಆಗ್ರು.
ಇದಾಗ್ಯಾರ ಅದೇ ಅಂತ ಆಯಲ್ಲ ಕೆಲಸ ಮಾಡಂಗಿಲ್ಲ, ಏನ್ ಮಾಡಂಗಿಲ್ಲ ಅದಾಗ.
ಏ ಅಣ್ಣ ಒತ್ತಸ ಒತ್ತಸ ನೀ ಹೇಳ್ತಾನ ಹಗರ್ಕ್ ಒತ್ತಸ, ಗುದಿಸ್ಬೇಡ.
ಜಮನಾಳ್ ಜಮನಾಳ್ ಗಾಡಿ ಇಪ್ಪರಿ ಗಾಡಿ.
ಹಾ ಹೋಗ್ಲಿ
ಅಯ್ಯೋ ಯಪ್ಪ, ಫೋನ್ ಫುಲ್ ಕಾದೈತೆ ಯಪ್ಪ.
ಹೋಗ್ಲಿ ಹೋಗ್ಲಿ. ಏನ ಗೇರ್ ಕುಲ ಮಾಡು.
ಫೋಟೋ ಜಮನಾಳ ಜಮನಾಳ ಗಾಡಿ.
ಹಾ ಹೋಗ್ಲಿ, ಸೈಡ್ ಆಗೋಪ್ಪ.
ಏ ಹಾದಿ ಬಿಡ್ರ ಪಾತ್ರೆ ಅವ್ರ, ಹಾದಿ ಬಿಡ್ರಲೇ.
ಏ ಸೈಡ್ ಹೊಡಿಯಣ.
ಏ ಅಣ್ಣ ಹೊಯ್ಡ್ರಿ, ಹೋಯ್ ಅಣ್ಣ, ಇಲ್ಲಿ ತುಂಬಾ ಆಯಲ ಆತ, ಹೊಯ್ಡ್ರಿ. ಇದನ್ನ ಮಾತೇ ನಾವು ಒತ್ಸವನಿ ಒತ್ತಿಸೋಪ.
ಇನ್ ಮೂರ್ ನಂಬರ್ ನಾಲ್ಕು ಹಿಂಗ ಒಟ್ಟ ನಂಬರ್ದಾಗ ಒಟ್ಟು ಸಿಗ್ತಾನ.
ಏ ಯಾಕೋ ಅಣ್ಣ ಒತ್ತಿಸಲ? ಇಲ್ಲಿ ಹೋಗ್ಲಿ.
ನಾಲ್ಕು ಹಿಡ್ದಾಣ.
ಅಣ್ಣ ವಿಚಾರ ಮಾಡಿ ಒತ್ರಿ.
ಏ ಓದ್ರಪ್ಪ ಎಲ್ಲಾರು.
ಈ ಕಡೆ ಈ ಕಡೆ ಆ ಕಡೆ ಆ ಕಡೆ ಆಗ್ಬೇಡ್ರ, ಜುಲ್ಕಿ ಹೊಡಿಬೇಡ್ರಿ.
ಯಾರು ಓದ್ತಿರ್ತಾರ ಅವ್ರ ಮ್ಯಾಗ ಮುನ್ನೂರು ರೂಪಾಯಿ ಬಡ್ಡ ಏನೈತೆ ಇನ್ನೆಲ್ಲ ಇನ್ನ ಬರ್ತಾವಪ್ಪ ನಾವ ಅವಾಗ ನನ್ನ ಅಕೌಂಟ್ನಾಗ ಹೋಗಿದ್ ನೋಡಿ.
ಹ್ಯಾಪಿ ಗರ್ಲ್ ಅಕೌಂಟ್ ಯಾರ್ದು ಅದ?
ನೆಕ್ಸ್ಟ್.
ಹ್ಯಾಪಿ ಗರ್ಲ್ ಅದೈತಿ ಅಕೌಂಟ್ ಯಾರ್ದ?
ಯಾರಪ್ಪ ನಮ್ಗೆ.
ಮಂಜು ಯಾವಾಗ ಬರ್ತಿ ಬೆಂಗಳೂರಿಗೆ ಅಂತ ಹೇಳಿ.
ರೋಡ್ಗಳು ಯಾವ ಗಾಡಿ ಏ?
ಏನಾಗ್ಯ?